Audio Jungle. Audio Jungle.
ಯಾವ ಆ್ಯಂಗಲಲ್ಲೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಇದು ಆಟದ ಮೈದಾನ ರೀತಿ ಕಾಣ್ತಾ ಇಲ್ಲ. ಇದು ಆ ಒಂದು ಚೌಟ್ರಿಯ ಒಂದು ಪಾರ್ಕಿಂಗ್ ಥರ ಇದೆ ಇದು. ಇಲ್ಲಿ ಮಕ್ಕಳು ಆಟ ಆಡಬೇಕಾದ್ರೆ ಯಾವುದಾದ್ರೂ ಒಂದು ವೆಹಿಕಲ್ ಬಂತು, ಏನಾದರೂ ಮಕ್ಕಳಿಗೆ ಅನಾಹುತ ಆದಲ್ಲಿ ಜವಾಬ್ದಾರಿ ಯಾರಾಗ್ತಾರೆ ಅನ್ನೋದನ್ನು ಕೂಡ ಅಧಿಕಾರಿಗಳು ತಿಳ್ಕೋಬೇಕಾಗಿದೆ. ಇವತ್ತೇನು ಸರ್ಕಾರಿ ಅಧಿಕಾರ ಅಧಿಕಾರದಲ್ಲಿ ಇದ್ಕೊಂಡು ಲಕ್ಷಾಂತರ ರೂಪಾಯಿ ಸಂಬಳಗಳು ತಗೊಂಡು ನಿಮ್ಮ ಮಕ್ಕಳನ್ನ ಉನ್ನತ ವಿದ್ಯಾಭ್ಯಾಸವನ್ನು ಕೊಟ್ಟು ಬೇರೆ ಬೇರೆ ಖಾಸಗಿ ಶಾ ಸಂಸ್ಥೆಗಳಲ್ಲಿ ನೀವು ಓದಿಸ್ತಾ ಇರ್ತೀರ. ಆದರೆ ನಮ್ಮಂಥ ಬಡಬಗ್ಗರಿಗೆ ಸರ್ಕಾರಿ ಶಾಲೆಗಳು ಒಂದೇ ಇರೋದು. ಆ ಸರ್ಕಾರಿ ಶಾಲೆಗಳನ್ನ ಉಳಿಸುವಂಥದ್ದು ನಿಮ್ಮ ಆ ಬಂಧುಗಳೇ, ಏನು ಶೀಘ್ರವಾಗಿ ಈ ಆಟದ ಮೈದಾನವನ್ನು ರಕ್ಷಣೆ ಮಾಡಿ ಸರ್ಕಾರಿ ಆಸ್ತಿಯನ್ನು ಉಳಿಸ್ಲಿಲ್ಲ ಅಂತಂದರೆ ಅಧಿಕಾರಿಗಳು, ನಾವು ಪ್ರಬುದ್ಧ ಪ್ರಜಾ. ಜೈ ಭೀಮ್ ಸ್ನೇಹಿತರೆ, ಇವತ್ತು ನಾವು ತುಮಕೂರು ಜಿಲ್ಲೆ ಕೊರಟಗೆರೆ ವಿಧಾನಸಭೆ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ಒಳ ಒಳಪಡುವಂತಹ ಬೆಳದಾರ ಒಂದು ಗ್ರಾಮದಲ್ಲಿ ಇದ್ದೇವೆ. ಇಲ್ಲಿ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟಂಗೆ ಎರಡು ಎಕರೆ ಆಟದ ಮೈದಾನ ಜಾಗವನ್ನು ನೀವೇನು ಹಿಂದ್ಗಡೆ ನೋಡ್ತಾ ಇದ್ದೀರಾ, ಸಿದ್ದಮ್ಮ ಚೆನ್ನಪ್ಪ ಕಲ್ಯಾಣ ಮಂಟಪ ಅನ್ನೋರು ಇದನ್ನು ಮಕ್ಕಳ ಒಂದು ಆಟದ ಮೈದಾನವನ್ನು ಒತ್ತುವರಿ ಮಾಡಿಕೊಂಡು ಮಕ್ಕಳಿಗೆ ಅನಾನುಕೂಲ ಆಗೋ ರೀತಿಯಲ್ಲಿ, ಶಾಲೆಗೆ ಅನಾನುಕೂಲ ಆಗೋ ರೀತಿಯಲ್ಲಿ ಸರ್ಕಾರಿ ಒಂದು ಆಸ್ತಿಯನ್ನು ಒತ್ತುವರಿ ಮಾಡಿಕೊಂಡು ಇಲ್ಲಿ ಅಕ್ರಮವಾಗಿ ಈ ಲ್ಯಾ ಇದು ಕಮರ್ಷಿಯಲ್ ಒಂದು ಕಟ್ಟಡವನ್ನು ಇಲ್ಲಿ ಕಟ್ಟಿರ್ತಾರೆ. ಸುಮಾರು ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿನ ಎಸ್ ಡಿ ಎಮ್ ಸಿ ಅಧ್ಯಕ್ಷರಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಈ ಶಾಲೆಯ ಒಂದು ಆಟದ ಮೈದಾನವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಹಲವಾರು ರೀತಿಯಲ್ಲಿ ಇವರು ಹೋರಾಟ ಮಾಡ್ತಾ ಸಂಬಂಧಪಟ್ಟಂಥ ಎಲ್ಲ ಅಲ ಇಲಾಖೆ ಅಧಿಕಾರಿಗಳಿಗೆ ಮನವಿ ಪತ್ರಗಳನ್ನು ಕೊಡ್ತಾ ಬಂದಿರ್ತಾರೆ. ಈ ಮನವಿ ಪತ್ರಗಳು ಈ ಹೋರಾಟದ ಫಲವಾಗಿ ಒಂದು ಬಾರಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಇಲ್ಲಿ ಬಂದು ಪೆನ್ಸಿಲಿಂಗ್ ಕಾಂಪೌಂಡ್ಗೆ ಏನು ಆಟದ ಮೈದಾನಕ್ಕೆ ಪೆನ್ಸಿಲಿಂಗನ್ನು ಕೂಡ ಮಾಡಿಸಿರ್ತಾರೆ. ಆದರೆ ಈ ಕನ್ವರ್ಷನ್ ಹಾಲ್ ಏನು ಚ ಈ ಚೌಟ್ರಿಯ ಮಾಲೀಕರು ಏನಿದ್ದಾರೆ ಇವರ ಒಂದು ಪ್ರಭಾವದಿಂದ ಏನು ಸರ್ಕಾರದಿಂದ ಅಳವಡಿಸಿದಂಥ ಒಂದು ಕಾಂಪೌಂಡನ್ನು ಕೂಡ ಕಿತ್ತಾಕ್ಬಿಟ್ಟು ಇವರ ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು ಇಲ್ಲಿ ತೋರಿಸಿರ್ತಾರೆ. ಆದರೂ ಕೂಡ ಇಲ್ಲಿನ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ರಫೀಕ್ ಸರ್ ಅವರು ಮತ್ತು ಇಲ್ಲಿನ ಮುಖಂಡರು ಎಲ್ಲರೂ ಕೂಡ ಸೇರಿಕೊಂಡು ಯಾವುದೇ ಕಾರಣಕ್ಕೂ ಕೂಡ ಈ ಹೋರಾ ಹೋರಾಟವನ್ನು ಕೈ ಬಿಡದೆ ಮುಂದುವರಿಸ್ಕೊಂಡು ಬಂದಿರ್ತಾರೆ. ಎಷ್ಟೇ ಹೋರಾಟ ಮಾಡ್ತಾಯಿದ್ರು ಕೂಡ ಇದುವರೆಗೂ ಈ ಬೆಳದಾರ ಸರ್ಕಾರಿ ಶಾಲೆಯ ಒಂದು ಆಸ್ತಿಯನ್ನು ಉಳಿಸ್ಕೊಳ್ಳೋಕ್ಕೆ ಇವರು ಇವರು ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವರು ಶ್ರಮ ವಹಿಸಿ ಇವತ್ತು ಇಲ್ಲಿ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಯಾಕಂತಂದರೆ ಇಲ್ಲಿನ ಅಧಿಕಾರಿಗಳು ಏನು ಗ್ರಾಮ ಪಂಚಾಯಿತಿ ಪಿ ಡಿ ಓರ್ ಇರ್ಬೋದು, ಇಲ್ಲಿ ನೋಡಿ ಇದು ಕಮರ್ಷಿಯಲ್ ಬಿಲ್ಡಿಂಗ್ ಆಗಿದೆ. ಇದು ಕಮರ್ಷಿಯಲ್ ಬಿಲ್ಡಿಂಗನ್ನು ಇಲ್ಲಿ ಕಟ್ಟಬೇಕಾದ್ರೆ ಮೊದಲಿಗೆ ಈ ಭೂಮಿಯನ್ನು ಭೂ ಪರಿವರ್ತನೆ ಮಾಡಿರಬೇಕು.
ಲ್ಯಾಂಡ್ ಕನ್ವರ್ಷನ್ ಆಗಿರಬೇಕು. ಲ್ಯಾಂಡ್ ಲ್ಯಾಂಡ್ ಕನ್ವರ್ಷನ್ ಆಗದಿರನೇ ಕಮರ್ಷಿಯಲ್ ಬಿಲ್ಡಿಂಗ್ಗೆ ಇವರು ಪಂಚಾಯಿತಿಯವರು ಅನುಮತಿಯನ್ನು ಕೊಟ್ಟಿದ್ದಾರೆ ಬಿಲ್ಡಿಂಗ್ಗೆ. ಅದು ಕೂಡ ಸರ್ಕಾರಿ ಶಾಲೆಯ ಆಟದ ಮೈದಾನವನ್ನು ಒತ್ತುವರಿ ಮಾಡಿಕೊಂಡ ರೀತಿಯಲ್ಲಿ ಇವರು ಬಿಲ್ಡಿಂಗ್ನ ಕಟ್ಕೊಂಡಿದ್ದಾರೆ. ಇದಕ್ಕೆ ಈ ಸತ್ತು ಕೂಡ ಪಂಚಾಯಿತಿಯವ್ರು ಮಾಡಿಕೊಟ್ಟಿರ್ತಾರೆ. ನಾವು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹತ್ರ ಮಾತಾಡಬೇಕಾದ್ರೆ, ಸರ್ ಇದ್ರ ಬಗ್ಗೆ ನಾವು ಈಗಾಗಲೇ ನೋಟಿಸ್ ಕೊಟ್ಟಿದ್ದೀವಿ, ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಇದೇನು ನಿನ್ನೆ ಮೊನ್ನೆ ಕಟ್ಟಿರುವಂಥ ಕಟ್ಟಡ ಅಲ್ಲ, ಸುಮಾರು ವರ್ಷಗಳಿಂದ ಇಲ್ಲೇ ಇದೆ. ಆದರೂ ಕೂಡ ಇದುವರೆಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಇದ್ರ ಬಗ್ಗೆ ಏನೂ ಕ್ರಮ ಕೈಗೊಂಡಿಲ್ಲ. ಒಂದು. ಎರಡನೇದಾಗಿ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಗೆ ಮೊನ್ನೆ ಬಿ ಇ ಅವರು ಇದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇಲ್ಲಿನ ಈ ಶಾಲೆಯ ಒಂದು ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಸುಮಾರು ಬಾರಿ ಅವರಿಗೆ ಮನವಿ ಪತ್ರಗಳನ್ನ ಕೊಟ್ಟಿದ್ದಾರೆ, ಮೌಖಿಕವಾಗಿ ಹೇಳಿದ್ದಾರೆ, ಪತ್ರದ ಮೂಲಕ ಹೇಳಿದ್ದಾರೆ. ಆದರೆ ಯಾವುದೇ ರೀತಿಯ ಕ್ರಮ ಅನ್ನೋದು ಇಲ್ಲಿ ಕೈಗೊಂಡಿಲ್ಲ. Because ಇಲ್ಲಿ ನಡೀತಾ ಇರೋದೇನಂತಂದರೆ ಈ ಶ್ರೀಮಂತ ಪ್ರಭಾವಿ ವ್ಯಕ್ತಿಯ ಬೂಟು ನಕ್ಕುವಂಥ ಕೆಲಸಗಳು ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಇಲ್ಲಿ ಗಮನಿಸ್ಬೋದು. ಯಾಕಂತಂದರೆ ಎರಡು ಸಾವಿರದ ಹದಿನೆಂಟರಿಂದ ಇದುವರೆಗೂ ಕೂಡ ಒಂದು ಶಾಲೆಯ ಆಸ್ತಿಗೆ ಕಾಂಪೌಂಡನ್ನು ಒಂದು ಹದ್ದುಬಸ್ತು ಮಾಡಲಿಕ್ಕೆ ಯೋಗ್ಯತೆ ಇಲ್ಲಂತ ಅಧಿಕಾರಿಗಳಿಗೆ ಇವರೆಲ್ಲ ಕೂಡ ಶ್ರೀಮಂತರ ಒಂದು ಬೂಟು ನಕ್ಕುವಂಥ ಕೆಲಸ, ಶ್ರೀಮಂತರ ಒಂದು ಗುಲಾಮತನದ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಯಾಕಂದ್ರೆ ನಿಮ್ಮ ಆಟದ ಮೈದಾನ ನಿಮಗೆ ಕೊಡ್ಸೋದಕ್ಕೆ ನಾನು ಬಂದಿರೋದು. ಖಂಡಿತವಾಗ್ಲೂ ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಆಟದ ಮೈದಾನನ ನಿಮ್ಗೆ ಕೊಡಿಸ್ತೀನಿ, ಸರಿನಾ? ಓಕೆನಾ? Very good. ಚೆನ್ನಾಗಿ ಓದ್ಕೋಬೇಕು ನೀವೆಲ್ಲ. ನೀವೆಲ್ಲ ಈ ಭಾರತದ ಮೊದಲ ಶಿಕ್ಷಕಿ ಯಾರಂತ ಗೊತ್ತಾ? ಮಹಿಳಾ ಶಿಕ್ಷಕಿ ಯಾರು? Very good. ಇವತ್ತು ನೀವೆಲ್ಲ ಎಜುಕೇಶನ್ ಪಡ್ಕೊಳ್ತಾ ಇದ್ದೀರಂತಂದ್ರೆ ಅದಕ್ಕೆ ಮೊದಲು ಬುನಾದಿ ಆಗದವರು ಮಾತೆ ಸಾವಿತ್ರಿ ಬಾಪುಲೆ. ಅವ್ರು ಇನ್ನೊಂದು ಹೆಸರಿಟ್ಟು ಕರೀತಾರೆ, ಏನಂತ? ಅಕ್ಷರ ಮಾತೆ ಅಂತ ಕರೀತಾರೆ, ಗೊತ್ತಾ? ಅಕ್ಷರ ಮಾತೆ ಸಾವಿತ್ರಿ ಬಾಪುಲೆ ಅಂತ. ಅವರಿಂದನೇ ಇವತ್ತು ಈ ದೇಶದಲ್ಲಿರುವಂತ ಹಲವಾರು ಹೆಣ್ಮಕ್ಳು ಓದ್ಕೊಂಡು ವಿದ್ಯಾವಂತರಾಗಿರೋದು. ಎಲ್ಲ ತಿಳ್ಕೊಬೇಕು. ಆ ನಿಮ್ಮ ಶಾಲದ ಆಟದ ಮೈದಾನವನ್ನ ಕೊಡಿಸೋ ಜವಾಬ್ದಾರಿ ನಮ್ಮ ಪ್ರಬುದ್ಧ ಪ್ರಜಾವೇದಿಕೆ ಸಂಘಟನೆದು. ಯಾರ್ದು? ಓಕೆ, ಕೊಡಿಸ್ತೀವಿ. ಹ್ಮ್ ನಿಮಗೋಸ್ಕರ ಎಷ್ಟೇ ಕಷ್ಟ ಆದ್ರೂ ಹೋರಾಟ ಮಾಡಿದ್ರು ಕೊಡಿಸ್ತೀವಿ, ಸರಿನಾ? Thank you.
ಕಾರ್ದು ಟಾರ್ಚ್ ಹಾಕೊಡ್ಲಾ? ಹಾ ಭಯ್ಯ, ಕಾರ್ದು ಟಾರ್ಚ್ ಹಾಕೊಡ್ಲಾ ಅಂತ.
ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಬೆಳದರ, ಕೋರಾ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ. ಈ ಶಾಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷ. ಈ ಶಾಲೆಗೆ ಎರಡು ಎಕರೆ ಜಮೀನು ತುಂಬ ಹಿರಿಯರು ಸರ್, ತುಂಬ ಹಳೆ ಕಾಲದಲ್ಲಿ ಸರ್ಕಾರ ಅಕ್ವಿಸಿಷನ್ ಮಾಡಿ ಶಾಲೆ ಒಂದು ಒಂದು ಎಕರೆ ಮೂರು ಕ್ವಿಂಟಲ್ ಇರೋ ಕಾರಣ ಈ ಎರಡು ಎಕರೆ ಆಟದ ಮೈದಾನನ ಶಾಲೆಗೆ ಒದಗಿಸಿರುತ್ತೆ. ಐವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಇಪ್ಪತ್ತೊಂದರವರೆಗೂ ಇದ್ರ ಬಗ್ಗೆ ಯಾರು, ಹದಿನೆಂಟರವರೆಗೂ ಯಾರಿಗೂ ಇದ್ರ ಬಗ್ಗೆ ಗೊತ್ತಿರೋದಿಲ್ಲ. ಇದು ಶಾಲಾ ಆಸ್ತಿ, ಇದು ಸರ್ಕಾರ ಕೊಟ್ಟಿರೋದು ಶಾಲೆಗೆ ಅಂತ. ಯಾರೋ ನಾವು ದಾನ ಕೊಟ್ಟಿದ್ದೀವಿ, ನಾವು ದಾನ ಕೊಟ್ಟಿದ್ದೀವಿ ಅನ್ನೋ ಕಾರಣಕ್ಕೆ ಎಲ್ಲರನ್ನೂ ಲೂಸ್ ಬಿಟ್ಕೊಂಡು ಬಂದ್ಬಿಟ್ಟಿರ್ತಾರೆ. ಅದಾದಮೇಲೆ ವೈ ಎಸ್ ಪಾಟೀಲ್ ಅವರು ಡಿ ಸಿ ಅವರು ಇರ್ತಾರೆ. ಇದನ್ನು ಡಾಕ್ಯುಮೆಂಟ್ ಪೂರ್ತಿ ತೆಗೆಸಿ ಅವ್ರು ಇದ್ದಾಗ, ಅವರು ಇದ್ದಂಥ ಕಾಲದಲ್ಲಿ ಇದು ಈಸೊತ್ತಾಗುತ್ತೆ ಸರ್. ಎರಡು ಎಕರೆಗೆ ಆಟದ ಮೈದಾನ ಏನಿದೆ, ಈ ಎರಡು ಎಕರೆ ಈಸೊತ್ತಾಗಿದೆ. ಈಸೊತ್ತಾಗಿರುವಂಥ ಪ್ರಾಪರ್ಟಿಗೆ ಮಾನ್ಯ ಪರಮೇಶ್ವರ್ ಅವರು, ಈ ಕ್ಷೇತ್ರದ ಶಾಸಕರವರು, ಮುಂಚೆನೂ ಅವರೇ ಇದ್ದರು, ಈಗಲೂ ಸಹ ಅವರೇನೆ. ನಮ್ಮದು ಕ್ಷೇತ್ರ ಬಂದು ಕೊರಟಗೆರೆ ಬರುತ್ತೆ, ತಾಲ್ಲೂಕು ತುಮಕೂರು. ನಾನು ಕಾಂಪೌಂಡ್ ಮಾಡೋದಕ್ಕೆ ಹತ್ತು ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ಸಾಹೇಬ್ರು ಹೇಳೋಗಿರ್ತಾರೆ ಪರಮೇಶ್ ಅವರು. ಅವ್ರು ಅದೇ ರೀತಿ ಹೇಳಿದ ರೀತಿ ಹಾಕಿರ್ತಾರೆ ದುಡ್ಡಿದ್ದಕ್ಕೆ, ಫೆನ್ಸಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆರು ಲಕ್ಷನೇನೋ ಸ್ಯಾಂಕ್ಷನ್ ಮಾಡಿರ್ತಾರೆ. ಈ ಸ್ಯಾಂಕ್ಷನ್ ಮಾಡಿ ಹದ್ಬಸ್ ಮಾಡೋದಕ್ಕೆ ಬಂದಾಗ ಕಂದಾಯ ಇಲಾಖೆಯವರು ಒಂದು ಏಳೆಂಟು ಸರಿ ಹದ್ಬಸ್ ಮಾಡಿಕೊಟ್ಟಿದ್ದಾರೆ. ಇದನ್ನು ಫೆನ್ಸಿಂಗ್ ಮಾಡಿರ್ತಾರೆ ಸರ್, ಒಂದು ಅರ್ಧಕ್ಕೆ ಫೆನ್ಸಿಂಗ್ ಆಗಿರುತ್ತೆ ಇದು. ಅರ್ಧಕ್ಕೆ ಫೆನ್ಸಿಂಗ್ ಆದಾಗ ಕೆಲವು ಪ್ರಭಾವಿಗಳು, ಅವ್ರ ಹತ್ರ ಒಳ್ಳೆ ದುಡ್ಡಿದೆ, ಅವ್ರು ಬಂದು ಮಾನ್ಯ ಸಚಿವರು ರಾಜಣ್ಣವ್ರು ಹೇಳಿದ್ರು ನನಗೆ ಅಂತ ಹೇಳ್ಬಿಟ್ಟು ಕಾಂಪೌಂಡ್ ಕಿತ್ತಾಕ್ತಾರೆ. ಅವ್ರು ವಿಡಿಯೋದಲ್ಲೇ ಹೇಳಿದ್ದಾರೆ. ಇದಕ್ಕೆ ಇದೇ ವಿಷಯವಾಗಿ ಕಂಪ್ಲೇಂಟ್ ಆಗುತ್ತೆ ಸರ್, ಕೋರಾ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗುತ್ತೆ, ಎಫ್ ಐ ಆರ್ ಫೈಲ್ ಆಗುತ್ತೆ. ಎಫ್ ಐ ಆರ್ ಆದ ಕೆಲವು ದಿನದಲ್ಲಿ Lokayukta D S P, Lokayukta S P Bengaluru, law and order S P Tumakuru ಇವರು ನಮ್ಮ ಶಾಲೆ ಆಟದ ಮೈದಾನಕ್ಕೆ ವಿಸಿಟ್ ಮಾಡ್ತಾರೆ. ಅವರು ಮುಂದೆನೆ ಅವ್ರ ಸಮ್ಮುಖದಲ್ಲೇ ಹೇಳ್ತಾನೆ, ಕಿತ್ತಾಕ್ದಂಥ ಮನುಷ್ಯ ನಾನೇ ಕಿತ್ತಾಕಿದ್ದು, ಮಾನ್ಯ ಸಚಿವರು ನನಗೆ ಹೇಳಿದ್ರು, ಅದಕ್ಕೆ ನಾನು ಕಿತ್ತಾಕ್ದೆ ಇದನ್ನ ಅಂತ. ಆದರೆ ಈವರೆಗೂ ಯಾವುದೇ ಜಿಲ್ಲಾಡಳಿತ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ. ಈ ಕಾಂಪೌಂಡ್ ಇನ್ನೂವರೆಗೂ ಅವತ್ತು ನಿಂತಿದ್ದು ಮತ್ತೆ ಆಗಿಲ್ಲ ಇದು ಕಾಂಪೌಂಡು. ಇದು ಮೌಖಿಕವಾಗಿ ಲೋಕಾಯುಕ್ತನೂ ಆದೇಶ ಮಾಡಿದೆ, ಈ ಕಾಂಪೌಂಡು ಒಂಬತ್ತಡಿ ಗೋಡೆ ನಿರ್ಮಾಣ ಆಗಬೇಕು, ಮಕ್ಕಳಿಗೆ ಯಾವುದೇ ಒಂದು ತೊಂದರೆ ಆಗಬಾರ್ದು ಇಲ್ಲಿ ಅಂತ. ಆದರೆ ಇವ್ರು ಎಸ್ಟಿಮೇಟ್ ಮಾಡಿದ್ದಾರೆ ಐವತ್ತು ಲಕ್ಷ ರೂಪಾಯಿ ಜಿಲ್ಲಾಡಳಿತದಲ್ಲಿ ದುಡ್ಡಿಲ್ವಂತೆ ಕಾಂಪೌಂಡ್ ಮಾಡೋದಕ್ಕೆ, ಬೇರೆದಕ್ಕೆಲ್ಲ ದುಡ್ಡಿದೆ, ಬೆಳದಾರ ಶಾಲೆ ಆಟದ ಮೈದಾನಕ್ಕೆ ಮಾತ್ರ ಇವ್ರ ಹತ್ರ ದುಡ್ಡಿಲ್ಲ ಅಂತ ನಾನು ಅನ್ಕೊಳ್ತೀನಿ. ನೋಡಿ ಸ್ವಾಮಿ, ನಾವು ಮಕ್ಳನ್ನ ಓದಿಸ್ತಾ ಇದ್ದೀವಿ ಇಲ್ಲಿ, ವಿದ್ಯಾಭ್ಯಾಸ ಕಲೀಲಿ ಅಂತ ಮಕ್ಳನ್ನ ಕಲಿಸ್ತಾ ಇದ್ದೀವಿ. ನಮ್ಮ ಮಕ್ಕಳು ಕೈಕಾಲು ಮುರ್ಕೊಂಡ್ಲಿ ಸಾಯ್ಲಿ ಅಂತ ಅಂತ ಕಳಿಸ್ತಾ ಇರೋದು. ನಮ್ಮ ಮಕ್ಳು ಸೇಫ್ಟಿ ಮಾಡೋದು ನಿಮ್ಮ ಸರ್ಕಾರದ ಕರ್ತವ್ಯ, ನೀವೇ ಮಾಡಬೇಕಾಗಿರೋದು. ಇಲ್ಲಾಂದ್ರೆ ನೀವು ಹೇಳಿ ನಮ್ಮ ಕೈಲಿ ಯೋಗ್ಯತೆ ಇಲ್ಲ, ನಾವು ಮಾಡೋದಕ್ಕಾಗಲ್ಲ ಅಂತ ನಮ್ಮ ಮಕ್ಳನ್ನ ನಾವು ಮನೇಲೇ ಇರಿಸ್ಕೊಂತೀವಿ. ಇಲ್ಲ, ಇಷ್ಟೊಂದು ವಾಹನಗಳ ಮಧ್ಯೆ, ಇಷ್ಟೊಂದು ಕ್ರೌಡ್ ಮಧ್ಯೆ ಮಕ್ಕಳು ವಿದ್ಯಾಭ್ಯಾಸ ನಡೆಯುತ್ತಾ, ಓದ್ತಾರ ಮಕ್ಳಿಲ್ಲಿ? ನೀವೇ ಒಂದು ವಿಡಿಯೋದಲ್ಲಿ ನೋಡಿದ್ದೀರಾ, ನಾನು ವಿಡಿಯೋ ಮಾಡಿದ್ದೀನಿ, ಮಕ್ಳು ಎಕ್ಸಾಮ್ ಬರೀತಾ ಇರ್ತಾರೆ, ಡೋಲ್ ಬಾರಿಸ್ತಾ ಇರ್ತಾರೆ ಇಲ್ಲಿ. ಏ ನಮ್ದು ರೀ ಆಸ್ತಿ ಇದು, ಶಿಕ್ಷಣ ಇಲಾಖೆದು, ಕಾಪಾಡಿ. ನಿಮಗೆ ಕಾಪಾಡೋ ಯೋಗ್ಯತೆ ಇಲ್ಲ ಅಂದ್ರೆ ಬಿಟ್ಬಿಡಿ, ಯಾರೋ ಒಬ್ಬ ಬಂದು ಕಾಪಾಡ್ತಾರೆ. ಇರೋ ಕ್ಯೂರಿಯಾಸಿಟಿ ಇರೋವಂಥವ್ರು ನಿಷ್ಠಾವಂತರು ಇದ್ದಾರೆ, ಅಂಥವ್ರು ಕಾಪಾಡ್ತಾರೆ. ಎಲ್ಲರೂ ನೀವು ಸಬೂಬ್ ಹೇಳ್ತೀರಾ, ಶಾಲಾ ಆಸ್ತಿ ಕಾಂಪೌಂಡ್ ಮಾಡಿಸಿ, ಶಾಲಾ ಆಸ್ತಿ ಉಳಿಸಿ. ಕಾಂಪೌಂಡ್ ಬೇಡ ಸರ್ ನನಗೆ, ಮಕ್ಳಿಗೆ ಸೇಫ್ಟಿ ಮಾಡಿ ಫಸ್ಟು. ಇಲ್ಲಿ ನಿಷೇಧ ನೋಡಿ, ನಿಮ್ಮ ಡಿ ಡಿ ಪಿ ಅವ್ರು ಬೋರ್ಡ್ ಹಾಕಿದ್ದಾರೆ, ಈ ಬೋರ್ಡಿಗೆ ಏನು ವ್ಯಾಲ್ಯೂನೇ ಇಲ್ಲ, ಇದಕ್ಕೆ ವ್ಯಾಲ್ಯೂನೇ ಇಲ್ಲ. ಈ ಬೋರ್ಡ್ ಸುಮ್ಮನೆ ಹಾಕಿದ್ದ ಎರಡು ಸಾವಿರ ರೂಪಾಯಿ ದಂಡ, ಸರ್ಕಾರದ ದುಡ್ಡು, ಸರ್ಕಾರದ ದುಡ್ಡು ದಂಡ ಇದಕ್ಕೆ. ಇಷ್ಟೆಲ್ಲ ಇದೆ, ಎರಡು ಎಕರೆ ಪ್ರಾಪರ್ಟಿ ಇದೆ, ಮಕ್ಳೇನೆಲ್ಲ ಆಡ್ಬೋದ್ರಿ ಇಲ್ಲಿ. ಸ್ವಲ್ಪ ಇತ್ತ ಗಮನ ಹರಿಸಿ, ಜಿಲ್ಲಾಡಳಿತ ಗಮನ ಹರಿಸ್ಬೇಕಿಲ್ಲಿ. ಎರಡು ಮೂರು ಸರಿ ಹದ್ಬಸ್ತು ಮಾಡಿದ್ದೀರಾ, ಕಾಂಪೌಂಡ್ ಮಾಡಿಸ್ಕೊಡಿ ಅಂತ ನಾನು ನಿಮ್ಮಲ್ಲಿ ಬೇಡ್ತೀನಿ. ಇಲ್ಲ ನಮ್ಮ ಮಕ್ಳು ಟಿ ಸಿ ಕೊಟ್ಬಿಡಿ, ನಾವು ಮನೇಲಿ ಇಟ್ಕೊಂತೀವಿ ಮಕ್ಕಳನ್ನ.